ಬಾಂಬ್ ಅಥವಾ ಏನು ಅಂದೇಳಿ ಪರಿಶೀಲನೆ ಆಗಿಲ್ರಿ. ಅಷ್ಟಕ್ಕೂ ಮೊದಲೇ ನಾವೇ ಬಾಂಬು ಅಂದೇಳಿ ಅಥವಾ ನಾವೇ ಮತ್ತೊಂದೇನಾದ್ರು ಹುಡ್ಸ್ಲಿ ಹುಡ್ಸಿ ಹೇಳೋಕ್ಕಿಂತ ಏನ ಏನಂದೇಳಿ ಏನಂದೇಳಿ ನೋಡಿ ಕ್ರಮ ತಗೊಳ್ತೇವೆ.
ಸರ್, ಆಲ್ರೆಡಿ ಈಗ ಬಾಂಬ್ ಅಂತ ದೃಢಪಡಿಸಿದ್ದಾರೆ
ಅದ್ ನೋಡಿ, ಯಾವುದೇ ಕಾರಣಕ್ಕೆ ಯಾರು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇಲೆಕ್ಷನ್ ಬಂದ್ಗಳಿಗೆ ಇಲ್ಲಿ ಬಾಂಬ್ ಯಾರು ಹಾಕ್ತಾರೆ ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಯಾರ ಹೆಸರು ಯಾರು ಹಾಕೊಂಡು ಯಾರ್ಯಾರ ಹೆಸರು ಹೇಳ್ತಾರೆ, ಯಾವ್ಯಾವ ಪಕ್ಷದ ಹೆಸರು ಹೇಳ್ತಾರೆ ಅಂದೇಳು ನಿಮ್ಗೆ ಗೊತ್ತಿದೆ. ಮತ್ತೇನಾದ್ರೂ ಒಂದು ಸೃಷ್ಟಿ ಮಾಡ್ತಾ ಇರ್ತಾರೆ ಬಿಟ್ರೆ ಬೇರೆ ಏನೂ ಇಲ್ಲ.
ಹಾಗಾದ್ರೆ ಈ ಬಾಂಬ್ ಸ್ಫೋಟದ ಹಿಂದ್ಗಡೆ ಬಿಜೆಪಿ ಅವ್ರ ಕೈವಾಡ ಇದೆ ಅಂತ ನಿಮ್ಮ ಮಾತಿನ ಅರ್ಥ.
ಅಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಮಾಡುವವ್ರು ಪೂರ ಅವರೇ.
ಹಾ ಸರ್, ಹಾಗಾದ್ರೆ ರಾಜಕೀಯಕ್ಕೆ ಇದನ್ನ ಬಳಸ್ಕೊಳ್ಳಿಕ್ಕೆ ಅವ್ರು ಬಾಂಬ್ ಸ್ಫೋಟ ಮಾಡಿದ್ದಾರೆ ಅಂತ ಅಂತೀರಿ?
ಅವ್ರು ಮತ್ತೆ ಇವು ಇಲ್ಲಿಯವರೆಗೆ ರಾಜಕಾರಣ ಮಾಡದಿದ್ರೆ ಅವ್ರು ಅದ್ ಬಿಟ್ಟು ಬೇರೆ ಏನ್ ಬಳಸ್ಕೊಂಡು ರಾಜಕಾರಣ ಮಾಡಿದ್ದಾರೆ? ಯಾರಾದ್ರು ಬಡವರಿಗೆ ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟದಿದ್ರೆ ಹೇಳಿ ನೋಡು ಅವ್ರಿಗೆ. ಅಧಿಕಾರಕ್ಕೆ ಬರ್ಬೇಕಾದ್ರೆ ಗ್ಯಾರಂಟಿ ಹದಿನೈದು ಲಕ್ಷ ರೂಪಾಯಿ ನಿಮ್ಗೆ ನಿಮ್ಮ ಅಕೌಂಟಿಗೆ ಹಾಕ್ತೆ ಅಂದ್ರು, ಹಾಕಿದ್ರೇನ್ರಿ? ಈಗ ಮತ್ತೆ ಗ್ಯಾರಂಟಿ ಶುರುವಾಗಿದೆ. ಅದು ಬಿಜೆಪಿ ಗ್ಯಾರಂಟಿ ಅಲ್ಲಂತೆ, ಮೋದಿ ಗ್ಯಾರಂಟಿ. ಅದು ಯಾರು ಹೇಳೋದಿಲ್ಲ. ಅವ್ರ ಗ್ಯಾರಂಟಿ ಅವ್ರು ಸುಳ್ಳು ಹೇಳ್ತಾರೆ ಅಂದ್ರೆ ಆದ್ರೂ ಹೇಳ್ತಾರೆ ಯಾರಾದ್ರು. ಅವರೇ ಹೇಳಿದ್ದಲ್ಲ, ನಿಮ್ ಟಿವಿಲೇ ನೋಡಿದ್ದು, ನಿಮ್ ಪೇಪರಲ್ಲೇ ನೋಡಿದ್ದು ನಾನು. ಹದಿನೈದು ಲಕ್ಷ ಪ್ರತಿಯೊಬ್ಬರು ಅಕೌಂಟಿಗೆ ಹಾಕ್ತೇನೆ ಹೇಳಿ. ಈಗ ಮತ್ತೆ ಅವ್ರ ಗ್ಯಾರಂಟಿ ನಂಬ್ತಾರ ಜನ? ಅವ್ರನ್ನ ಯಾರು ನಂಬುದಿಲ್ಲ. ಅವ್ರ ಬಗ್ಗೆ ಮಾತಾಡಬಾರ್ದು. ನಾವು ಅದಕ್ಕೆ ಎಲ್ಲೂ ಮಾತಾಡೋದಿಲ್ಲ. ನೀವು ಮಾತಾಡದಿದ್ರೆ ಏನ್ ಮಾಡ್ತೀರಿ? ಇವ್ರು ಮಾತಾಡೋದಿಲ್ಲ ಹೇಳಿದ್ರಲ್ಲ ಈಗ ಅನಂತ್ ಕುಮಾರ್ ಹೆಗಡೆ ಅವ್ರಿಗೆ ಹೆದರ್ಕೊಂಡು ಮಾತಾಡೋದಿಲ್ಲ ಅಂದೇಳಿ ನೀವೇ ಹೇಳಿದ್ರಿ. ಮಾತಾಡಿದ್ರೆ ಬೇರೆ ಆಗ್ತದೆ.
ಬರಗಾಲ ಅನುದಾನ ಬಂದಿಲ್ಲ ಇಲ್ಲಿ ರೈತರದ್ದು. ನೀವು ಬಿಜೆಪಿ ಅವ್ರು ಹೇಳಿದ್ರು, ಅವ್ರು ಹೇಳಿದ್ರು, ಬರಗಾಲ ಬರ್ತದೆ ರೈತರ.
ಒಂದ್ ರೂಪಾಯಿ ಒಂದ್ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಕೊಡ್ಲಿಲ್ಲ. ಸೆಂಟ್ರಲ್ ಗೌರ್ಮೆಂಟೇ ಬಂದು ಇಲ್ಲಿ ಬಂದು ಇಲ್ಲಿ ಏನು ಬರ ಪರಿಹಾರ ವೀಕ್ಷಣೆ ಮಾಡಿ ಬರ ಪರಿಹಾರ ಹೌದು ಅಂದ್ರೆ ಘೋಷಣೆ ಮಾಡ್ಕೊಂಡು ಹೋದ್ರು, ಒಂದ್ ರೂಪಾಯಿ ಕೊಡ್ಲಿಲ್ಲ ಇವತ್ತು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.